ಬೆಂಕಿಯ ಚಂಡಿವನು, ಇವ ಅಂಜದ ಗಂಡಿವನು, ಬೆಂಕಿಯ ಚಂಡಿವನು.
ಸೃಷ್ಟಿ, ರಾಯಣ್ಣನ ತಂಗಿ ಸೃಷ್ಟಿ, ಅವಳ ಅಂದ ರತ್ನದ ಕಿರೀಟದಲ್ಲಿ ವಜ್ರ ಶೋಭಿಸಿದಂತೆ, ಆ ಸೃಷ್ಟಿಯ ಕಣ್ಣೋಟ ಸಾಗರದ ತಳದಲ್ಲಿ ಮುತ್ತು ಶೋಭಿಸಿದಂತೆ. ಸೃಷ್ಟಿ, 6 ಕೋಟಿ ಕನ್ನಡಿಗರ ಮಧ್ಯದಲ್ಲಿ ಎದ್ದು ಕಾಣುವುದು ನಿನ್ನ ಮೈ ಮಾಟ. ನೀನು ನನಗೊಪ್ಪಿ ಉಣಿಸಿದರೆ ರಸದೂಟ. ನಿನಗೆ ಯಾವತ್ತೂ ಇಲ್ಲ ಈ ನಾರಾಯಣ ರೆಡ್ಡಿಯ ಕಾಟ. ಇರದಿದ್ದರೆ ರಾವಣ ಸೀತೆಯನ್ನು ಹೊತ್ತೊಯ್ದಂತೆ ನಿನ್ನಣ್ಣ ರಾಯಣ್ಣನಿಗೆ ಗೊತ್ತು ಗುರಿ ಇಲ್ಲದೆ ಹೊತ್ತೊಯ್ದು ಉಣ್ಣುವೆ ನಿನ್ನ ಶೀಲದ ಸವಿ ಸುಖವನ್ನ. ಮಾರೇತೋ ಹಾತಿಕೋ ಮಾರ್ನ, ಲೂಟಿತೋ ಬಂಡಾರ್ ಕೋಟ್ನ. ಅರ್ಥವಾಗ್ಲಿಲ್ಲಲ್ಲ? ಬೇಟೆ ಆಡಿದರೆ ಆನೆ ಬೇಟೆ ಆಡಬೇಕು, ಲೂಟಿ ಮಾಡಿದರೆ ಭಂಡಾರವನ್ನೇ ಲೂಟಿ ಮಾಡಬೇಕು. ಹೆಣ್ಣು ಮುಟ್ಟಿದರೆ ಯಾರು ಮುಟ್ಟದ ಹೆಣ್ಣನ್ನೇ ಮುಟ್ಟಬೇಕು. ಇದೇ ಇದೇ ಈ ನಾರಾಯಣ ರೆಡ್ಡಿಯ ಷರತ್ತು. ಓಹೋ, ನನ್ನ ಪ್ರೇಮದ ಕೋಟೆಯಲ್ಲಿ ಬದ್ಧವಾಗಿ ಇಡಬೇಕಾದ ಹಕ್ಕಿ ಹೋಂಬಣದ ಕೋಗಿಲೆಯಂತೆ, ನೀರಿನ ನೈದಿಲಿನಂತೆ ಹಾರುತ್ತಾ ಹಾರುತ್ತಾ ಇತ್ತ ಕಡೆ ಬರ್ತಾ ಇದೆ. ಬರಲಿ ಬರಲಿ. ಇವತ್ತು ಈ ನಾರಾಯಣ ರೆಡ್ಡಿಯ ಬಾಹು ಬಂಧನಗಳಿಂದ ಬಂಧಿತಳಾಗಲೇಬೇಕು.
ಯೋಗ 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 ಯೋಗ.
ಹಲೋ ಸೃಷ್ಟಿ.
ಯಾರು ನೀವ್ ಯಾರಂತ ನನ್ಗೆ ಗೊತ್ತಾಗ್ಲಿಲ್ಲ.
ಗೊತ್ತಾಗ್ಲಿಲ್ಲ? ನಿನಗೆ ಗೊತ್ತು ಮಾಡುವುದಕ್ಕೆ ಗರುಡ ಗಂಬದಂತೆ ಕಾಯ್ದು ನಿಂತಿರೋನು ಸೃಷ್ಟಿ. ಏ ಗರುಡ.
ಅಂದರೆ ನಿಮ್ಮ ಹೆಸರು ಗರುಡನ?
ಅಲ್ಲ, ರೆಡ್ಡಿ. ಈ ರೆಡ್ಡಿ ಸಹೋದರ ಹೆಸರು ಕೇಳಿದರೆ ಸಾಕು, ಸುಂದರಿಯರು ಸಾಲು ಸಾಲಾಗಿ ಬಂದು ನಿಲ್ಲುತ್ತಾರೆ ನಮ್ಮ ಎದುರಿಗೆ.
ಯಾಕೆ ಸೃಷ್ಟಿ, ಈ ರೆಡ್ಡಿ ಸಹೋದರ ಇತಿಹಾಸ ಕೇಳಬೇಕೆನಿಸುತ್ತಿದೆಯಾ ನಿನಗೆ?
ಬೇಡಿ ಬೇಡಿ, ನಿಮ್ಮ ಇತಿಹಾಸನ ಕೇಳೋಕೆ ನಾನ್ಯಾರು? ನನಗೆ ದಾರಿ ಬಿಡಿ, ನಾನೇನು ಬರುತ್ತೇನೆ.
ಎಲ್ಲೋ ಸೃಷ್ಟಿ?
ಯಾಕೆ ರೆಡ್ಡಿ ಅವರೇ?
ಎಂಟದೆ ಬಂಟ ನಿನ್ನ ಎದುರಿಗೆ ನಿಂತಿರುವಾಗ ಗಂಡು ಹೆಣ್ಣಿನ ಸಮಾನತೆ ರೇದಿ ಹಾಗೆ ಹೊರಟಿರುವೆ ಅಲ್ಲ.
ಅಂದರೆ ನಿಮ್ಮ ಮಾತಿನ ಅರ್ಥ?
ಈ ಹಚ್ಚ ಹಸಿರ ಹೂಂಬಣದ ಸಿರಿಯಲ್ಲಿ ಕೋಗಿಲೆ ಕುಹು ಕುಹು ಎನ್ನುವ ಸಮಯದಲ್ಲಿ ನಮ್ಮಿಬ್ಬರ ನಲುಮೆಯ ಬಾಣಿನ ಬಾಣಂಗಳದ ಆ ಸೂರ್ಯನ ಬೆಳಕಿನಲ್ಲಿ ನನ್ನನ್ನು ಅಪ್ಪಿ ಮುದ್ದಾಡಿ ಸರಸವಾಡಬೇಕು ಎನ್ನುವ ಆಸೆ ಆಗುತ್ತಿಲ್ಲವೇ ನಿನಗೆ?
ಏನಂದ್ಯೋ ನಾಯಿ, ಈ ಏಕಾಂತದಲ್ಲಿ ನನ್ನನ್ನು ಸರಸಾಡಲು ಕರಿತಿದೆಯಲ್ಲ? ಏ ಕತ್ತೆ, ನೋಡು, ನಿನಗೆ ಒಳ್ಳೆ ಮಾತಿನಿಂದ ಹೇಳ್ತಾ ಇದ್ದೀನಿ, ನನಗೆ ಹೋಗಲು ದಾರಿ ಬಿಟ್ಟರೆ ಸರಿ, ಇರದಿದ್ದರೆ ನನ್ನ ಕೆರದಿಂದ ನಿನ್ನ ಕೆನ್ನೆಗೆ, ನಿನ್ನ ಕಪ್ಪಾಳ್ಗೆ ಮೋಕ್ಷ ಕೊಡಬೇಕಾಯ್ತು. ಬಲು ಎತ್ತರವಿರಲಿ.
ಎಚ್ಚರ ಲೇ ಸೃಷ್ಟಿ, ನಿನ್ನ ಕೈ ನನ್ನ ಕೆನ್ನೆ ಮುಟ್ಟುವರೆಗೂ ನಾನೇನು ಹೊತ್ತನಂತೆ ನಿಂತಿರುತ್ತೇನೆ ಅಂತ ತಿಳ್ಕೊಂಡೆ ಆ ಮಂಕೆ. ಎತ್ತಿದ ಕೈಯನ್ನೇ ಕತ್ತರಿಸಿ ಹಾಕಿ ಸದ್ದಿಲ್ಲದೆ ಕೊಡಬೇಕಾಗುತ್ತದೆ ನಿನ್ನ ಗಲ್ಲಕ್ಕೆ ಗೊಲ್ಲವನ್ನು. ಹೇಳು ಸೃಷ್ಟಿ, ಒಂದು ಸಲ ನನ್ನೊಡನೆ ಮಲಗಿ ಅದ್ದು ಹೋಗುವುದಕ್ಕೆ ಎಷ್ಟು ಹಣ ಬೇಕು?
ಹಣ?
ಹಣದ ರಾಶಿಯನ್ನೇ ನಿನ್ನ ಮೈ ಮೇಲೆ ಸುರುವೆ, ಸವಿಯುತ್ತೇನೆ ನಿನ್ನ ಸುಂದರವಾದ ದೇಹವನ್ನು. ಹೇಳು ಸೃಷ್ಟಿ, ಎಷ್ಟು ಬೇಕು ಹಣ?
ಹಣ? ಏ ಅವಿವೇಕಿ, ವಿವೇಕವನ್ನು ಕಳೆದುಕೊಂಡು ನನ್ನ ಕೈಲಿ ಬಂದಿದ್ದೆ ನಿಜವಾದ್ರೆ ನಿನ್ನ ಹೆಣ ಬೀಳುವುದು ನನ್ನ ಕೈಯಲ್ಲಿ. ನೋಡು, ಹೆಣ್ಣಿಗೆ ಹಣ ಮುಖ್ಯವಲ್ಲ, ಶೀಲ ಮುಖ್ಯ. ಈ ಶೀಲವನ್ನು ಹಣ ಆಸ್ತಿಯಂತೆ ಜೋಪಾನ ಮಾಡಿಕೊಂಡು ಬರುವುದು ಈ ಹೆಣ್ಣು. ಈ ಹೆಣ್ಣಿನ ತಲೆಗೆ ಬಂದಿದೆಯಲ್ಲ, ನೀನು ಮನುಷ್ಯನಲ್ಲ, ಹೊಲಸು ಹೇಸಿಗೆ ತಿನ್ನುವ ಹಂದೆ.
ಹೇಸಿಗೆ ತಿನ್ನುವ ಹಂದೆ. ಲೇ ಸೃಷ್ಟಿ, ಪುರಾಣ ಪುಟಗಳನ್ನು ತಿರುವಿ ಹಾಕಿದ ತಿಳಿಗೇಡಿ ಹೆಣ್ಣೆ, ಶೀಲವಂತೆ ಎಂದು ಸೋಗು ಹಾಕಿಕೊಂಡು ಸಂಜೆಯ ಸೊಬಗಿನಲ್ಲಿ ಸೋಳೆತನ ಮಾಡುವ ಸೋಳೆಯರೇ ಈ ಜಗತ್ತಿನಲ್ಲಿ ಸಾಕಷ್ಟು ತುಂಬಿರುವಾಗ ನೀನೇನು ಶಿವಶರಣರಂತೆ ನನಗೆ ನೀತಿ ಧರ್ಮ ಹೇಳಿ ಹಂದಿ ಎಂದು ಉದ್ಭವಿಸಿದೆಯಲ್ಲ, ನಿನ್ನನ್ನು ಈಗಲೇ ನಾನು ತುಟಿಯ ಕಚ್ಚಿ ರುಚಿ ನೋಡ್ಲಿಲ್ಲ. ನನ್ನ ಹೆಸರು ನಾರಾಯಣ ರೆಡ್ಡಿನೇ ಅಲ್ಲ.
ಏಯ್, ಕೈ ಬಿಡೋ ಬದ್ಮಾಶ್ ನನ್ನ ಮಗನೇ. ಈ ವಾತಾವರಣದಲ್ಲಿ ನನ್ನ ತುಟಿ ಕಚ್ಚುತ್ತೇನೆಂದು ಕಿರಿಚಿ ಎರಚಿ ಬಂದಿದ್ದೆ ನಿಜವಾದರೆ ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ. ನನ್ನ ರುಂಡ ಇಲ್ಲೇ ಕಳಚಿ ಬಿದ್ದರೂ ಪರವಾಗಿಲ್ಲ, ನಿನ್ನನ್ನು ಚಪ್ಪಲಿಯಿಂದ ಬಡಿದು ಬುದ್ಧಿ ಕಲಿಸಬೇಕಾಗಿತ್ತು. ಬಲು ಹುಷಾರ್.
ಚಪ್ಪಲಿಯಿಂದ?
ಸೃಷ್ಟಿ, ತಲೆ ಹಿಂದೆ ಜಡೆ ಕಟ್ಟಿ ತಿರುಗುವ ನಿನ್ನಂತ ಹೆಣ್ಣಿಗೆ ಎಷ್ಟೊಂದು ಕೊಬ್ಬಿರಬೇಕಾದರೆ ಎದುರಿಗೆ ನಿಂತು ತೊಡೆ ತಟ್ಟುವ ಗಂಡುನ ನನಗೆಷ್ಟಿರಬಾರ್ದು ಕೋಪ. ಏನಂದೆ? ನೀನು ನನ್ನನ್ನು ಚಪ್ಪಲಿಯಿಂದ ಹೊಡೆದು ಬುದ್ಧಿ ಕಲಿಸುತ್ತೇನೆಂದು ಕೊಬ್ಬಿನಿಂದ ಮಾತನಾಡಿದೀಯಾ ಮಬ್ಬುರಂಡೆ. ಇವತ್ತು ಎರಡರಲ್ಲಿ ಒಂದು ಡಿಸೈಡ್ ಆಗ್ಲೇಬೇಕು. ಬಳೆ ತೊಟ್ಟವಳ ಮೇಲೂ ಮೀಸೆ ಹೊತ್ತವಳ ಮೇಲೂ ಬಾ ಹೆಣ್ಣೆ, ನೀನೆಷ್ಟೇ ಸಮಯ ಕಳೆದರು ನಿನ್ನ ಶೀಲ ಮಾತ್ರ ಉಳಿಯುವುದಿಲ್ಲ. ಬಾರಲೇ ಬಾ.
ಅಯ್ಯೋ, ನಾನು ಎಲ್ಲಿ ಬಂದು ಸಿಕ್ಕಾಕೊಂಡ್ಬಿಟ್ಟೆ. ನನ್ನನ್ನ ಮೊದಲೇ ಹೇಳಿದ್ದ, ನೀನು ಮನೆಯಿಂದ ಆಚೆ ಬರಬೇಡ ಅಂತ. ನನ್ನ ಮನೆಯಲ್ಲಿ ಕೂತು ಬೇಜಾರಾಗುತ್ತೆ ಅಂತ ಈ ಕಡೆ ಬಂದ್ರೆ ಈ ಕಾಮುನ ಕೈಯಲ್ಲಿ ಸಿಕ್ಕಾಕಿಕೊಂಡ್ಬಿಟ್ಟೆ. ಅಯ್ಯೋ, ಹೇಗಾದ್ರೂ ಪ್ಲಾನ್ ಮಾಡಿ ಈ ಕಾಮುಕನಿಂದ ಪಾರಾಗ್ಲೇಬೇಕು. ಆದ್ರೆ ಏನಂತ ತಿಳಿತಾನೆ ಇಲ್ವಲ್ಲ.
ಯಾಕೆ ಸೃಷ್ಟಿ ಮಾತಿನಲ್ಲಿ ಮೌನವಾಗಿ ವಿಚಾರ ಮಾಡುತ್ತಾ ನಿಂತಿರುವೆ? ಹೊತ್ತು ಹೋಗುವುದು ವಿನಃ ನನ್ನ ನಿನ್ನ ಮಿಲನವಾಗುವುದಿಲ್ಲ. ವೇಳೆ ಹರಣ ಮಾಡಿ ನನ್ನ ಕಾಮವನ್ನು ಕೆರಳಿಸಿ ಅನಾಹುತಕ್ಕೆ ಈಡಾಗಬೇಡ. ಸುಮ್ಮನೆ ಬಂದು ಸೇರು ಬಾ ನನ್ನನ್ನು.
ನಿಂತ್ಕೊಳ್ಳಿ. ನೋಡಿ, ನನಗೂ ನಿಮ್ಮ ಮೇಲೆ ತುಂಬಾ ಮನಸ್ಸಿದೆ. ಆದ್ರೆ ಏನ್ ಮಾಡುದು, ನನ್ನನ್ನ ತುಂಬಾ ಎಡವಟ್ಟು. ಇನ್ನು ಕೆಲವು 10 ನಿಮಿಷದಲ್ಲಿ ಇಲ್ಲಿ ಬರ್ತೀನಿ ಅಂತ ಹೇಳಿದ್ದಾನೆ. ಅದಕ್ಕೋಸ್ಕರ ನಮ್ಮಿಬ್ಬರು ವಿಷಯ ಅವನಿಗೆ ಏನಾದ್ರೂ ಗೊತ್ತಾದ್ರೆ ಇನ್ನೂ ಅನಾಹುತ ಆಗುತ್ತೆ. ಅದಕ್ಕೆ ನಾಳೆ ನಮ್ಮಣ್ಣ ಬೆಂಗಳೂರಿಗೆ ಹೋಗ್ತಾನೆ.
ಅದಕ್ಕೆ
ಅವನು ಹೋದ ತಕ್ಷಣ ಬಂದು ನಾನು ನಿಮ್ ಪರ್ಸನಲ್ ಆಗಿ ಮೀಟ್ ಆಗ್ತೀನಿ. ನೋಡಿ, ಈ ಮೊದಲನೇ ಭೇಟಿಯಲ್ಲಿ ನಿಮಗೆ ಸವಿಸವಿಯಾದ ಮುತ್ತನ್ನು ಕೊಡ್ತೀನಿ. I love you Raja, I love you.
ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ. ಚುಮ ಚುಮ ಚಳಿಯಲಿ ರವಿಯ ರಶ್ಮಿಯಲಿ, ಚುಮ ಚುಮ ಚಳಿಯಲಿ ರವಿಯ ರಶ್ಮಿಯ, ಮೀರ ಮೀರ ಮಿಂಚುವಿ ನೀರತಿಯ ರೂಪವೇ, ಮೀರ ಮೀರ ಮಿಂಚುವಿ ನೀರತಿಯ ರೂಪವೇ. ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ರತ್ನವೇ.
ನನ್ನ ನಯನವು ನಿನ್ನ ನಯನವು, ನನ್ನ ನಯನವು ನಿನ್ನ ನಯನ ಸತಿಸುವ ತವಕವು ಈ ಕಾಮನ ರೂಪವೋ, ಸತಿಸುವ ತವಕವು ಈ ಕಾಮನ ರೂಪವೋ. ಆ ಚಂದ್ರಮಾಸವೋ, ಆ ಚಂದ್ರಮಾಸವೋ, ಆ ಚಂದ್ರಮಾಸವೋ, ಆ ಚಂದ್ರಮಾಸವೋ.
ನೀರ ಹೆಚ್ಚಾಗಿ ಹರಿವ ಹರಿವ ಈ ಒಳವ ಕರುವೆ ಕರುವೆ, ನಾನು ಕಡಲಾಗಿ, ನಾನು ಕಡಲಾಗಿ, ನಾನು ಕಡಲಾಗಿ, ನಾನು ಕಡಲಾಗಿ.
ಸುಳಿವ ಬಿಸಿಲಾಗಿ ಹರಿಸು ಹರಿಸು, ನೀರಾವಿಯಾಗಿ ಬರುವೆ ಬರುವೆ. ನಾನು ನಿನ್ನೊಳಗೆ, ನಾನು ನಿನ್ನೊಳಗೆ, ನಾನು ನಿನ್ನೊಳಗೆ, ನಾನು ನಿನ್ನೊಳಗೆ.
ಜೀವನ ರಸಮಯ ಗಳಿಗೆಯಲ್ಲಿ.
ಅನುರಾಗದ ಮೊಗ್ಗು ಅರಳಿ ಕಾದಿದೆ, ಅನುರಾಗದ ಮೊಗ್ಗು ಅರಳಿ ಕಾದಿದೆ. ಈ ಆಶಾಲತೆಯಲಿ, ಈ ಆಶಾಲತೆಯಲಿ.
ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ.
ಪುಷ್ಪವೇ ಮಲ್ಲಾರ ಪುಷ್ಪವೇ.
ಹಾ ರೆಡ್ಡಿ ಅವ್ರೆ, ನಾನು ಇನ್ನು ಹೋಗಿ ಬರ್ತೀನಿ.
ನಿಂತುಕೋ ಸೃಷ್ಟಿ, ನಿಂತುಕೋ.
ಯಾಕೆ ರೆಡ್ಡಿ ಅವ್ರೆ?
ವಂಡರ್ಫುಲ್ ಸೃಷ್ಟಿ, ವಂಡರ್ಫುಲ್. ನಿನ್ನ ಸುಮಧುರವಾದ ಕಂಠದಿಂದ ಬರುವ ರಾಗವನ್ನು ಕೇಳಿ ಆ ಕೋಗಿಲೆ ಕೂಡ ನಾಚಿ ತನ್ನ ಗೂಡ ಸೇರಬಹುದು. ಶ್ರುತಿಗೆ ತಕ್ಕಂತೆ ಲಯಬದ್ಧವಾಗಿ ಕುಣಿಸಿದ ಆ ಸೊಂಟವನ್ನು ಕಂಡು ನರ್ತನ ಮಾಡುವ ನಾರಿಯರು ಸಹಿತ ನಾಚಿ ಕುಳಿತುಕೊಳ್ಳಬೇಕು. Wow, great is lady, great is. ಮೆಚ್ಚಿ ಬೆರಗಾಗಿ ಹೋದೆ ಆ ನಿನ್ನ ಪದಗಳನ್ನು ಕೇಳಿ. ಬರೀ ಬಾಯಿಂದ ಬಂದ ರಾಗವೇ ಎಷ್ಟೊಂದು ರುಚಿ ಇರಬೇಕಾದ್ರೆ ಇನ್ನು ನಿನ್ನ ಮೈ ಮುಟ್ಟಿ ಅದರೊಳಗಿನ ಸುಖ ಅನುಭವಿಸಿದರೆ ಅದೆಷ್ಟು ರುಚಿ ಇರಬಾರದು. ಬಾ ಸೃಷ್ಟಿ, ಯೌವನದ ಮತೇರಿ ಕಾಮದಾಹದಿಂದ ಹಸಿದು ಕುಳಿತ ನನ್ನ ಹಸುವೆಯನ್ನು ಹೆಂಗಿಸು ಬಾ.
ಅಯ್ಯೋ, ಯಾರಾದ್ರೂ ಕಾಪಾಡಿ, ಪ್ಲೀಸ್ ಹೆಲ್ಪ್.
ಯಾರ್ಲೇ ಮಗಳಾಣಿ,
ಹೆಣ್ಣು ಮಕ್ಕಳಿಟ್ಟು ಅರಿಶಿನ ಕುಂಕುಮನ ನಮ್ಮ ಕರ್ನಾಟಕದ ಬಾವುಟವನ್ನಾಗಿ ಮಾಡ್ಕೊಂಡ್ ಬದುಕ್ತಿರೋರು ನಾವು. ಆ ಬಾವುಟ ಮುಟ್ಟಿದ್ರೇನೆ ಬಿಡಲ್ಲ, ಇನ್ ಹೆಣ್ಣು ಮಕ್ಕಳು ಮುಟ್ಟಿದ್ರೆ ಬಿಡ್ತೀವ? ಲೇ ರೆಡ್ಡಿ, ಹೆಣ್ಣು ಮಹಾಭಾರತ ಧರ್ಮ, ಆ ಧರ್ಮನು ಕೆಣಕಲು ಬಂದಿರುವೆ ಆ ಕತ್ತೆ ನನ್ನ ಮಗನೇ.
ಯಾರ್ಲೇ ಮಗಳಾಣಿ?
ಏ ಭರತ ಖಂಡಲಿರುವ ಬದ್ಮಾಶ್ ನನ್ನ ಮಕ್ಕಳ ಬಾಯಿಗೆ ಬದ್ದು ಬಂಟರು ನಾವೆಂದು ಬಂಡಾಡ ಮಾಡುತ್ತಿರುವ ನಿಮ್ಮಂತ ಬಿಡಾಡಿ ನಮ್ಮ ರಕ್ತವನ್ನು ಕುಡಿದು ಎದೆ ಮೇಲೆ ಕಾಲಿಟ್ಟು ರಕ್ತವನ್ನು ಕುಡಿಯಲು ಬಂದಿರುವ ನಿಮ್ಮಪ್ಪ ಬೀರಪ್ಪ ನಾನು.
ಬೀರಪ್ಪ, ಲೇ ಬೀರ್ಯಾ, ನಾನು ಇಡುತ್ತಿರುವ ಹೆಜ್ಜೆ ಪ್ರತಿಯೊಂದು ಹೆಜ್ಜೆ ನೆಟ್ಟು ಇಂದು ಈ ಬೇಟೆಯನ್ನು ಬಿಡಿಸಲು ಬಂದರೆ ಬಿಡಿ ಭಾಗವಾಗಿ ಬೀಳುವುದು ನಿನ್ನ ದೇಹ.
ದೇಹ ಲೇ ರೆಡ್ಡಿ, ನಿನ್ನಂತ ಮರ್ದನ ಕೈಯಿಂದ ನನ್ನ ದೇಹ ಬಿಡಿ ಭಾಗವಾಗಿ ಬೀಳಿಸೋದಕ್ಕೆ ಈ ಬೀರ ಹೇಡಿ ರಕ್ತಕ್ಕೆ ಹುಟ್ಟಿಲ್ಲಲೇ ಮಗನೇ. ಎದುರಿಗೆ ಬಂದವರ ಎದೆಗೆ ಗುದ್ದಿ ದುಷ್ಟರನ್ನು ಸೀಳಿ ರಕ್ತ ಕುಡಿಯಲು ಬಂದ ವೀರ ಸಂಗೊಳ್ಳಿ ರಾಯಣ್ಣ ವಂಶಕ್ಕೆ ಹುಟ್ಟಿದ ಮಗ ನಾನು.
ಸಂಗೊಳ್ಳಿ ರಾಯಣ್ಣ. ಲೇ ಬೀರ್ಯಾ, ಮಡಿದ ಹೋದವರ ವೀರತ್ವ ಹೇಳಿ ಅವರ ಪೌರುಷದ ಬಗ್ಗೆ ಪುಟ್ಟಿದು ಮಾತನಾಡಬೇಡ. ಅಂತ ವಂಶದವರ ರಕ್ತ ನಿನ್ನ ಮೈಯಲ್ಲಿ ಹರಿದಿದ್ದರೆ ಈ ಒಂದು ನಾರಾಯಣ ರೆಡ್ಡಿಯ ಚಾಲೆಂಜಿನಲ್ಲಿ ಆ ಜಯನಾಗು ನೋಡೋಣ.
ಬೇಡ ರೆಡ್ಡಿ, ಬೇಡ.
ಅವಾಗ ತಿಳಿಯುತ್ತೇನೆ ನೀನು ನಿಜವಾದ ಸಂಗೊಳ್ಳಿ ರಾಯಣ್ಣನ ವಂಶಕ್ಕೆ ಹುಟ್ಟಿದೆ ಎಂದು.
ಬೇಡ ರೆಡ್ಡಿ, ಬೇಡ. ಈ ಕುರುಬನನ್ನು ಕೆಣಕಿ ಕೆಡಬೇಡ. ಹಿಂದೆ ಇದೇ ರೀತಿ ಬ್ರಿಟಿಷರು ರಾಯಣ್ಣನೊಡನೆ ಚಾಲೆಂಜ್ ಮಾಡಿ ರಾಜ್ಯವನ್ನೇ ಗೆಲ್ಲುತ್ತೇನೆಂದು ಒಳಗೆ ಹೊಕ್ಕರು. ಆದರೆ ರಾಯಣ್ಣನ ಒಂದೊಂದು ಗುತ್ತಿಗೆ ಸಿಕ್ಕ ಸಿಕ್ಕ ಜಾಗದಲ್ಲಿ ರಕ್ತವನ್ನು ಕಕ್ಕಿ ಹನಿ ನೀರು ಗತಿಯಿಲ್ಲದೆ ಬಿಕ್ಕಿ ಬಿಕ್ಕಿ ಸತ್ತರು. ಅದರಂತೆ ಇಂದು ನೀನು ಈ ಬೀರೊಡನೆ ಗೆಲ್ಲುತ್ತೇನೆಂದು ಚಾಲೆಂಜ್ ಮಾಡಿ ಎದುರಿಗೆ ನಿಂತರೆ ನಿನ್ನ ಹೆಡಮುರಿಗೆ ಕಟ್ಟಿ ಪುಟಿಯುತ್ತಿರುವ ನಿನ್ನ ರಕ್ತ ಕುಡಿಯಲು ಸಿದ್ಧನಿರುವನು ಈ ಬೀರ.
ರಕ್ತ ಕುಡಿಯಲು ಲೇ ಬಿರ್ಯಾ, ನೀನೇನು ರಾವಣಾದಿ ರಾವಣನಂತೆ ಶೂರ ತಳೆದು ಮಾತನ್ನು ಮಾತಾಡಬೇಡ ನನ್ನ ಮುಂದ. ಈ ರೆಡ್ಡಿ ಸಹೋದರರು ಯಾವುದಕ್ಕೂ ಕಡಿಮೆ ಇಲ್ಲ. ಉರಿಯುವ ಬೆಂಕಿ ಇದ್ದಂತೆ, ಭಯಂಕರ ಬೀಸುವ ಬಿರುಗಾಳಿ ಇದ್ದಂತೆ. ಆ ಬಿರುಗಾಳಿ ಎದುರು ನಿಂತಿಯಲ್ಲ, ಇಂದು ನಿನ್ನ ಎದುರಿಗೆ ನಾ ಚಾಲೆಂಜ್ ಮಾಡಿ ನಿನ್ನ ಪಕ್ಕದಲ್ಲಿರುವ ಹೆತ್ತಿರುವ ಹೆಣ್ಣನ್ನು ನಾನು ಹೊತ್ತುಕೊಂಡು ಹೋಗುವೆ. ಅಂತ ಗಂಡದ ಗುಂಡಿಗೆ ನಿನ್ನಲ್ಲಿದ್ದರೆ ಇವಳನ್ನು ಕಾಪಾಡು ನೋಡೋಣ.
ಏನಂದಲೇ ಮಗನೇ ರೆಡ್ಡಿ, ಕುರುಬ ಕುಲದ ರುದ್ರಭೂಮಿಯನ್ನೇ ಬರಿಗಾಲಿನಿಂದ ಮೆಟ್ಟಿ ಬೆರೆದ ಈ ಕುರುಬನೊಡನೆ ಚಾಲೆಂಜ್ ಮಾಡಿ ನಿಂತಿರುವೆ ಆ ಮಗನೇ. ಹಿಂದೆ ಇದೇ ರೀತಿ ಭಕ್ತ ಕನಕದಾಸರು ಶ್ರೀಕೃಷ್ಣನ ದರ್ಶನ ಪಡೆಯಬೇಕೆಂದು ಆ ಉಡುಪಿಗೆ ಹೋದಾಗ ಅಲ್ಲಿರುವ ಬ್ರಾಹ್ಮಣರು ಅವನನ್ನು ಒಳಗೆ ಬಿಡದೆ ಹೊರಗೆ ತಳ್ಳಿ ಅವಮಾನ ಮಾಡಿದರು. ಆದರೆ ಕನಕದಾಸರು ತನ್ನ ಮನಸ್ಸಿಗೆ ನೋವನ್ನು ಮಾಡಿಕೊಂಡು ತಳ್ಳಿದ ಜಾಗದಲ್ಲಿ ನಿಂತು ಹರಿ ನಿನ್ನ ಶರಣವ ಬಿಟ್ಟು ನಾ ಹೇಗೆ ಬದುಕಲಿ ಎಂದು ಹಾಡಿದಾಗ ಅವನ ತಾಯಿಯ ಕೈಯಲ್ಲಿರುವ ತಂಬೂರಿನಾದಕ್ಕೆ ಶ್ರೀಕೃಷ್ಣನ ಗುಡಿಯಲ್ಲಿರುವ ಗಂಟೆಗಳು ಒಂದೊಂದಕ್ಕೂ ಬಡಿದಾಡಿ ಕನಕದಾಸರು ನಿಂತ ಜಾಗದಲ್ಲೇ ಶ್ರೀಕೃಷ್ಣನ ಗುಡಿಯ ಗೋಡೆ ಹೊರಳಿ ಬಿದ್ದು ಅಲ್ಲಿಂದ ಅಲ್ಲಿಗೆ ಶ್ರೀಕೃಷ್ಣ ಕನಕದಾಸರಿಗೆ ದರ್ಶನ ಕೊಟ್ಟನಂತೆ. ಅದಕ್ಕೆ ಇದುವರೆಗೂ ಆ ಉಡುಪಿಯಲ್ಲಿ ಕನಕನ ಕಿಂಡಿ ಎಂದು ಪ್ರಸಿದ್ಧಿಯಾಗಿರುತ್ತದೆ. ನನ್ನಪ್ಪ ನನ್ನ ವಂಶ ಉದ್ಧಾರಕ ಭಕ್ತ ಕನಕದಾಸರಿಂದ.
ಭಕ್ತ ಕನಕದಾಸ ಲೇ ಬೀರ್ಯಾ, ಮಡಿದ ಹೋದವರ ವೀರತ್ವ ಹೇಳಿ ಅವರ ಪೌರುಷದ ಬಗ್ಗೆ ಪುಟ್ಟಿದ್ದು ಮಾತನಾಡಬೇಡ. ಹಿಂದೆ ಕೌರವರು ಪಾಂಡವರಂತೆ ನಮ್ಮಿಬ್ಬರ ಮಧ್ಯೆ ಕುರುಕ್ಷೇತ್ರವೇ ನಡೆದು ಹೋಗಲಿ. ಮಹಾಭಾರತದಲ್ಲಿ ದ್ರೌಪದಿ ಸೀರೆ ಸೆಳೆದಂತೆ ಇಂದು ದ್ರೌಪದಿ ರೂಪದಲ್ಲಿ ನಿಂತಿರುವ ಈ ಸೃಷ್ಟಿಯ ಬಟ್ಟೆಯನ್ನು ನಾನು ಸೆಳೆಯುತ್ತೇನೆ. ನೀನು ಕೃಷ್ಣನಾಗಿ ಕಾಪಾಡ್ತೀವೋ ಪಾಂಡವರಂತೆ ಹೋರಾಡ್ತೀವೋ ನಾನು ನೋಡ್ತೀನಿ. ಬಾರಲೇ ಬಾ.
ಏಯ್ ಹೌದಾ? ಹಾಗಾದರೆ ನಂದೊಂದು ಕಂಡೀಷನ್.
ಏನದು?
ನನ್ನ ಶಕ್ತಿಯನ್ನು ಮೀರಿಸಿ ನೀನು ಈ ಸೃಷ್ಟಿಯನ್ನು ಮುಟ್ಟಿದ್ದೇ ಆದರೆ ನನ್ನ ಎದುರಿಗೆ ಇವಳ ಮಾನಹರಣ ಮಾಡು. ಒಂದು ವೇಳೆ ನನ್ನ ಶಕ್ತಿಗೆ ಸಿಲುಕಿ ನೀನು ಸೋಲನ್ನು ಅನುಭವಿಸಿದರೆ ಈ ಸೃಷ್ಟಿಯ ಚಪ್ಪಲೇನೇ ನಿನ್ನ ಕೊರಳಲ್ಲಿ ಹಾಕಿ ಊರಲ್ಲಿ ಮೆರವಣಿಗೆ ಮಾಡಿದಲ್ಲದೆ ವೇಗದೂತ, ವಾಯುದೂತ, ಉದಂಡ ಪ್ರಚಂಡ ಎಂದು ಪ್ರಸಿದ್ಧವಾದ ಈ ನನ್ನ ಪರಶುರಾಮನಿಂದ ನಿನ್ನ ರುಂಡವನ್ನೇ ಚಂಡಾಡಿ ಮಲಮೂತ್ರ ವಿಸರ್ಜನೆ ಎಲ್ಲಿ ಹೆಚ್ಚು ಮಾಡ್ತಾರೋ ಅಲ್ಲಿ ಒಗೆದು ಬರ್ತೇನೆ ಈ ನಿನ್ನ ದೇಹವನ್ನು.
ದೇಹವನ್ನು? ಲೇ ಬೀರ್ಯಾ, ಈ ನಾರಾಯಣ ರೆಡ್ಡಿಯನ್ನು ಹೇಡಿ ಎಂದು ತಿಳಿದುಕೊಂಡೇನಲೇ ಕಾತ್ತಣ್ಣನ ಮಗನೇ? ನೀನು ಇಟ್ಟ ಹೆಜ್ಜೆಗೆ ದಿಟ್ಟ ಹೆಜ್ಜೆ ನಿಟ್ಟು ಇಂದು ಇವಳನ್ನು ಹೊತ್ತು ಇವಳಂಗ ಸುಖ ಉಣ್ಣದಿದ್ದರೆ ನನ್ನ ಹೆಸರು ನಾರಾಯಣ ರೆಡ್ಡಿನೇ ಅಲ್ಲ.
ಹೌದಾ? ಸೃಷ್ಟಿ, ನೀನೊಂದ್ ಸ್ವಲ್ಪ ಆ ಕಡೆಗೆ ನಿಲ್ಲು. ಲೇ ರೆಡ್ಡಿ, ನೀನು ರೆಡ್ಡಿಯ ರಕ್ತಕ್ಕೆ ಹುಟ್ಟಿ ನಿನ್ನ ಮೈಯಲ್ಲಿ ನಿನ್ನ ತಂದೆ ರಕ್ತ ಹರಿಯುತ್ತಿದ್ದರೆ ಈ ಅವತಾರಿ ಪುರುಷ ಬೀರನನ್ನು ದಾಟಿ ಮುಟ್ಟಲೇ ನೋಡೋಣ.
ಗಂಡಸಾಗಿದ್ರೆ ಏ ಬೀರ್ಯಾ.
ರೆಡ್ಡಿಯವ್ರ, ಏ ರೆಡ್ಡಿಯವ್ರ.
ಏನಾಯ್ತೆ ತರ ತಿಡಿ?
ಏ, ನೀನ್ ಹುಟ್ಟ್ಯಾಡಕ ಹೊತ್ತೀವಿ ಅಂತ ಆಸಾತ ಇಲ್ಲೇನ ಬ ಮಾಡತ್ತೀರಿ? ಬರ್ರಿ ಅಲ್ಲಿ, ನಿಮ್ಮ ಅಣ್ಣಾರ ದೌಡ್ ಕರ್ಕೊಂಬ ಅಂದಾರ.
ಬೀರ್ಯಾ, ಬದುಕಿಕೊಂಡಿ ನಾರಾಯಣ ರೆಡ್ಡಿಯ ಕೈಯಲ್ಲಿ. ಮುಂದಾದರೂ ನಿನ್ನ ಬದುಕಿನ ಬುಡಕ್ಕೆ ಸಿಡಿ ಮದ್ದನ್ನು ಸಿಡಿಸಿ ನಿನ್ನನ್ನು ಕೊನೆ ಉಸಿರು ಎಣಿಸ್ಲಿಲ್ಲ, ನನ್ನ ಹೆಸರು ರೆಡ್ಡಿ ನಾರಾಯಣ್ ರೆಡ್ಡಿನೇ ಅಲ್ಲ. ಬರ್ತೀನಿ ಮಗನೇ, ಗುಡ್ ಬೈ.
ಕೋಟಿಗೊಬ್ಬ, ಕೋಟಿಗೊಬ್ಬ, ಗೆಲ್ಲೋನು ಕೋಟಿಗೊಬ್ಬ, ಈ ಜಿಂದಗಿ ಗೆಮುಗನು ಗೆಲ್ಲೋನವ. ಕೋಟಿಗೊಬ್ಬ, ಕೋಟಿಗೊಬ್ಬ.
ಹೋಗು ರೆಡ್ಡಿ, ಹೋಗು. ನೀನು ಚಾಲೆಂಜ್ ಮಾಡುವುದನ್ನು ಒಂದೇ ಹೊಡೆತದಲ್ಲಿ ತೋರಿಸುತ್ತಿದ್ದೆ. ಆದರೆ ಏನು ಮಾಡುವುದು, ಇನ್ನು ನಿನ್ನ ಹಣೆ ಬರಹ ಗಟ್ಟಿಯಾಗಿದೆ, ಅದಕ್ಕೆ ಉಳಿದುಕೊಂಡೆ. ಇರದಿದ್ದರೆ ಅದನ್ನು ಈಗ ಹೇಳಲಿ, ಪ್ರಸಂಗ ಬಂದೇ ಬರುತ್ತದೆ. ಆವಾಗ ತೋರಿಸುವೆ ಈ ಬೀರ್ನ ಭಯಂಕರ ಅವತಾರವನ್ನು.
ವೀರೇಶ್, ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣವನ್ನು ಕಾಪಾಡಿದ್ದೀರಾ. ಈ ನಿಮ್ಮ ಉಪಕಾರ ನಾನು ಹೇಗೆ ತೀರಿಸಲಿ?
ಸೃಷ್ಟಿ, ಉಪಕಾರವೇನಿದೆ ಇದರಲ್ಲಿ? ಆಪತ್ತಿನಲ್ಲಿ ಇದ್ದವರನ್ನು ಕಾಪಾಡುವುದು ಪ್ರತಿಯೊಬ್ಬ ಮಾನವನ ಕರ್ತವ್ಯ. ಹಾ ಸೃಷ್ಟಿ, ನಾನು ಬಂದು ಬಹಳ ಹೊತ್ತಾಯ್ತು. ಅಣ್ಣ ಮನೆಯಲ್ಲಿ ದಾರಿ ಕಾಯ್ತಿರ್ಬೋದು. ನಾನಿನ್ನು ಬರಲಿ?
ನಿಲ್ಲಿ ಬೀರೇಶ್.
ಯಾಕೆ ಸೃಷ್ಟಿ?
ನೀವು ಆಡ್ತಿರೋ ಮಾತನ್ನು ಕೇಳಿದ್ರೆ ನನ್ನ ಎದೆ ಬಡಿತನೇ ನಿಂತು ಹೋಯ್ತು.
ನೀವು ಆ ನಾರಾಯಣ ರೆಡ್ಡಿಗೆ ಕೊಡುತ್ತಿರುವ ಪ್ರತಿಯೊಂದು ಉತ್ತರವನ್ನು ಕೇಳಿ ನಾನು ನಿಮಗೆ ಮನಸ್ಸುತ್ತು ಹೋಗಿದ್ದೇನೆ. ನೋಡಿ, ನೀವು ನನ್ನನ್ನು ನಿಮ್ಮ ಸತಿಯನ್ನು ಸ್ವೀಕಾರ ಮಾಡೆಂದು ನಿಮ್ಮ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೇನೆ.
ಸೃಷ್ಟಿ, ಏನ್ ಮಾತಾಡ್ತಾ ಇದ್ದೆ ನೀನು? ನಿನ್ನ ನಾನು ಕ್ಲೋಸ್ ಫ್ರೆಂಡ್ಸ್. ಹೀಗಿರುವಾಗ ಗೆಳೆಯನ ತಂಗಿಯನ್ನು ಪ್ರೀತಿ ಮಾಡಿದರೆ ತಪ್ಪಾಗುವುದಿಲ್ಲವೇ?
ವೀರೇಶ್, ಗೆಳೆಯನ ತಂಗಿಯನ್ನು ಪ್ರೀತಿ ಮಾಡಿದ್ರೆ ತಪ್ಪಲ್ಲ. ಅದೇ ಗೆಳೆಯನ ತಂಗಿ ಹೆಂಡತಿಯನ್ನು ಪ್ರೀತಿ ಮಾಡಿದ್ರೆ ಮಹಾ ದೊಡ್ಡ ತಪ್ಪು. ಪ್ಲೀಸ್ ನನ್ನನ್ನು ನಿಮ್ಮ ರಾಣಿಯನ್ನು ಸ್ವೀಕರಿಸಿ ನಿಮ್ಮ ಕಾಲಿಗೆ ಬಿದ್ದು ಬೇಡಿಕೊಳ್ಳು.
ನೋಡು ಸೃಷ್ಟಿ, ಇದನ್ನು ವಿಚಾರ ಮಾಡುವುದಕ್ಕೆ ನನಗೆ ಒಂದೆರಡು ದಿನ ಅವಕಾಶ ಕೊಡು. ನಾಳೆ ಬಂದು ಹೇಳ್ಬೋದಾ?
ನೋಡಿ, ನೀವು ನನ್ನನ್ನು ಸತಿಯನ್ನು ಸ್ವೀಕಾರ ಮಾಡ್ತೇನೆ ಅಂತ ಹೇಳಿದ ಮೇಲೆ ನಾನು ನಿಮ್ಮನ್ನು ಮದುವೆಯಲ್ಲೂ ಒಪ್ಪಿದ್ದೇನೆ. I love you Raja, I love you.
ಉಸಿರಾಗುವೆ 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 ಹಸಿರಾಗುವೆ. ಆ ಸೂರ್ಯ ಚಂದ್ರ ಇರುವವರೆಗೂ, ಆಕಾಶ ಭೂಮಿ ಇರುವವರೆಗೂ, ನಲ್ಲನೆಗೂ ನಿಲ್ಲನೆಗೂ ಜೊತೆ ಇರುವೆ.
ಉಸಿರಾಗುವೆ ಹಸಿರಾಗುವೆ, ಆಕಾಶ ಭೂಮಿ ಇರುವವರೆಗೂ, ಭೂಮಿ ಇರುವವರೆಗೂ, ನನ್ನಾನೆಗೂ ನಿನ್ನಾನೆಗೂ ಜೊತೆ ಇರುವೆ ನಾನೆಂದೆಂದಿಗೂ.
ಉಸಿರಾಗುವೆ ಹಸಿರಾಗುವೆ. ಹಸಿರು ಇಲ್ಲ ನೀರಿರೆ ಇಲ್ಲ ಹೃದಯ ನಿನ್ನ ಪ್ರೀತಿ ಜಪಿಸುತ್ತೀರಿ.
ಹಗಲು ರಾತ್ರಿ ದಿನವೂ ನಿನ್ನ ನೆನಪೇ ನಿನ್ನನ್ನು ಕಿಟಕುತ್ತಿದೆ.
ಎಲ್ಲೋ ನೀನೆ, ಎಲ್ಲೋ ನೀನೆ, ಎಲ್ಲೆಲ್ಲೂ ನೀನೆ ಬಲವೇ. ಈ ದೇಹಕ್ಕೂ ಈ ಪ್ರಾಣಕ್ಕೂ ಪ್ರೀತಿ ಒಂದೇ ಉಸಿರಾಟ. ಉಸಿರಾಗುವೆ ಹಸಿರಾಗುವೆ.
ಆಕಾಶ ಭೂಮಿ ಇರುವವರೆಗೂ, ಈ ಭೂಮಿ ಇರುವವರೆಗೂ, ನಲ್ಲಾನೆಗೂ ನಿಲ್ಲಾನೆಗೂ ಜೊತೆ ಇರುವೆ ನಾನೆಲ್ಲೂ. ಹಸಿರಾಗುವೆ, ಹಸಿರಾಗುವೆ.
ಮಧುರ ತುಂಬ ಅಮರ ಪ್ರೇಮ ನಮಗೆ ಸೋಲಿಲ್ಲ ಕನಸಲ್ಲೂ.
ಕವಿತೆಯಾಗಿ ಚರಿತೆಯಾಗಿ ನಡೆಯೋಣ ಈ ಜನುಮದಲು.
ಜಗವೇ ಏಳು ತಿಳಿಸಿ ಇದು ಒಲವೇ ನಮ್ಮ ಬಾಳು.
ನಲ್ಲಾನಿಗೂ ಮನದಾನಿಗೂ ಕೈ ಬಿಡೆನು ನಾಯೆಲ್ಲೂ.
ಉಸಿರಾಗುವೆ, ಹಸಿರಾಗುವೆ, ಆ ಸೂರ್ಯ ಚಂದ್ರನಿರುವವರೆಗೂ, ಆಕಾಶ ಭೂಮಿ ಇರುವವರೆಗೂ, ಕಣ್ಣಾನಿಗೂ ನಿನ್ನಾನಿಗೂ ಜೊತೆಗಿರುವೆ ನಾನೆಂದೆಂದಿಗೂ.
ಹಾ ಸೃಷ್ಟಿ, ನಾನೇನು ಬರ್ತೇನೆ.
ಇಲ್ಲಿ ಬೀರೇಶ್, ನಾನು ನಿಮ್ಮೊಟ್ಟಿಗೆ ಬರ್ತೇನೆ.
ಇಲ್ಲ ನೀರಿರೆ, ಇಲ್ಲ ನಿಲವು, ನಿನ್ನ ಪ್ರೀತಿ ಜಪಿಸುತ್ತೀರಿ ನದಿವು. ಇಲ್ಲ ನೀರಿರೆ, ಇಲ್ಲ ನಿನ್ನ ಪ್ರೀತಿ ಜಪಿಸುತ್ತೀರಿ. ಎಲ್ಲೂ ನೀನು, ಎಲ್ಲೂ ನೀ, ಎಲ್ಲೆಲ್ಲೂ.